ನಮಸ್ತೆ, ನಾನು ಇವತ್ತೊಂದು ವಿಶೇಷವಾಗಿರುವ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ವಿಶೇಷ ಅಂತಂದ್ರೆ ನನ್ನ ಬದುಕಿನಲ್ಲಿ ಬಹಳ ವಿಶೇಷವಾಗಿರುವಂತಹ ಸ್ಥಳ ಅದು. ಹಾಗಾಗಿ ಆ, ಒಂದು ವರ್ಷದ ಕಾಯುವಿಕೆಯ ನಂತರ ನಾನು ಮತ್ತೆ ಆ ಸ್ಥಳಕ್ಕೆ ಹೋಗ್ತಾ ಇರುವಂತಹದ್ದು. ವೈಯಕ್ತಿಕವಾಗಿ ನನ್ನ ಬದುಕಿನಲ್ಲಿ ಬಹಳ ಪರಿವರ್ತನೆಗಳನ್ನು ತಂದಿರುವಂತಹ, ವೈಯಕ್ತಿಕವಾಗಿ ನನಗೆ ತುಂಬ ಏನು ಕನೆಕ್ಟ್ ಆಗಿರುವಂತಹ ಸ್ಥಳ ಅದು. ಬೇರೆ ಯಾವುದೂ ಅಲ್ಲ, ಅದು ನಮ್ಮ ಕುಂದಾಪುರದಲ್ಲಿರುವಂತಹ ಕಂಡ್ಲೂರು ಕಲ್ಲರ್ಬೈಲು ಬಾಲ್ಚಿಕ್ಕು ಅಮ್ಮನ ದೇವಸ್ಥಾನ. ಇವತ್ತು ಬಹಳ ವಿಶೇಷ, ಯಾಕೆಂದ್ರೆ ಅಲ್ಲಿ ಇವತ್ತು ಹಾಲು ಹಬ್ಬ ನಡೆಯುತ್ತೆ. ನಾವು ಕರಾವಳಿಯವರು ವಿಶೇಷವಾಗಿ ಕುಂದಾಪುರ ಭಾಗದಲ್ಲಿ ಚಿಕ್ಕುವಿನ ಆರಾಧನೆ ಜಾಸ್ತಿ ಇದೆ. ಸೊ ನಮ್ಮಲ್ಲಿ ನನ್ನ ಮನೆ ದೈವ ಆ ಬಾಲ್ಚಿಕ್ಕು ಅಮ್ಮನವರು. ಸೊ ಆ ಬಾಲ್ಚಿಕ್ಕು ಅಮ್ಮನ ಹಾಲು ಹಬ್ಬ ಇವತ್ತು, ವಾರ್ಷಿಕ ಗೆಂಡ ಸೇವೆ ಎಲ್ಲ ಇರುತ್ತೆ ಇಲ್ಲಿ. ಸೊ ಇವತ್ತು ಆ ವಿಶೇಷವಾಗಿರುವ ಸ್ಥಳಕ್ಕೆ ಹೋಗ್ತಾ ಇದ್ದೇನೆ. ನಾನು ವೈಯಕ್ತಿಕವಾಗಿ ಬಿಗ್ ಬಾಸ್ ಮನೆಯಲ್ಲೂ ಬಹಳ ಸಲ ಹೇಳ್ತಾ ಇದ್ದೆ ಬಾಲ್ಚಿಕ್ಕು ಅನ್ನೋ ಹೆಸರನ್ನ, ಯಾಕಂದ್ರೆ ನಾವು ದೈವಗಳನ್ನ ಜಾಸ್ತಿ ನಂಬುವವರು, ಮತ್ತೆ ನನ್ನ ಬದುಕಿನಲ್ಲಿ ಸದಾ ಬೆನ್ಗಾವಲಾಗಿ ನಿಂತಿರುವಂತಹ ದೈವ ಅಂದ್ರೆ ಅದು ಬಾಲ್ಚಿಕ್ಕು. ಹಾಗಾಗಿ ಇವತ್ತು ಆ ಸ್ಥಳಕ್ಕೆ ಹೋಗ್ತಾ ಇದ್ದೇನೆ. ನಿಮ್ಗೆ ಆ ಸ್ಥಳದ ಪರಿಚಯ ಕೂಡ ಇವತ್ತು ಖಂಡಿತ ನಾನು ಮಾಡ್ಕೊಡ್ತೇನೆ, ಯಾಕಂದ್ರೆ ತುಂಬಾ ವಿಶೇಷವಾಗಿರುವಂತಹ ಹಬ್ಬ ಇವತ್ತು ನಡೆಯುತ್ತೆ. ಅಲ್ಲೊಂದು ಮೂಡುಗಲ್ಲು ಗಣಪತಿ ದೇವಸ್ಥಾನ ಕೂಡ ಇದೆ. ನಾನು ಸಾಧ್ಯ ಆದ್ರೆ ಅದೇ ಆ ಗಣಪತಿಯ ಕೂಡ ತೋರಿಸುವಂತ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಅದು ಇದೇ ದಿನ ಫೆಬ್ರವರಿ ಹತ್ತಕ್ಕೆ ಅಲ್ಲಿ ಒಂದು ಒಲೆಯ ಒಳಗೆ ಕಲ್ಲು ಮೂಡುತ್ತೆ. ಆ ಕಲ್ಲು ಬೆಳೀತಾ ಹೋಗುತ್ತೆ, ಬೆಳೆದು ಅದು ಕೊನೆಗೆ ಗಣಪತಿ ಆಕಾರವನ್ನು ತಗೊಳ್ಳುವಂತಹದ್ದು. ಬಹಳ ವಿಶೇಷವಾಗಿರುವಂತಹ ದೇವಸ್ಥಾನ ಮತ್ತು ದೈವಸ್ಥಾನ ಎರಡೂ ಅಲ್ಲಿರುವಂತಹದ್ದು. ನಾನು ಖಂಡಿತ ನಿಮ್ಗೆ ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಜಾತ್ರೆಯಲ್ಲಿ ಬಹಳ ವಿಶೇಷವಾಗಿ ನಮ್ಮಲ್ಲಿ ಸೇವಂತಿಗೆ ಹೂವಿನ ಸುರಿದಿರುವ ಮಾಲೆಯನ್ನ ದೈವಗಳಿಗೆ ಅರ್ಪಿಸೋದು ಪ್ರತೀತಿ. ಸೇವಂತಿಗೆಯನ್ನು ಕಟ್ಟೋದಲ್ಲ, ಐವತ್ತು ಹೂಗಳ ಒಂದೊಂದು ಕಟ್ಟನ್ನು ಮಾಡಿ ಅದನ್ನು ಸುರಿತಾರೆ, ಸುರಿದು ಅದರ ಮಾಲೆಯನ್ನು ಮಾಡ್ತಾರೆ. ಸೊ ಅಂಥ ಹೂಗಳನ್ನೇ ನಾವು ದೈವಗಳಿಗೆ ಅರ್ಪಿಸುವಂಥದ್ದು ಪ್ರತೀತಿ. ಸೇವಂತಿಗೆ ವಿಶ್ ಹೂವು ಬಹಳ ವಿಶೇಷ ದೈವಕ್ಕೆ ಅನ್ನೋ ಕಾರಣಕ್ಕೆ. ಇನ್ನು ನಾನು ನೀವಿಲ್ಲಿ ನೋಡ್ತಾ ಇರಬಹುದು, ಇದು ಈಗಿನ ಬೆಳಗ್ಗೆ ಆಗಿರೋ ಕಾರಣಕ್ಕೆ ರಾತ್ರಿ ಹೊತ್ತೇ ಎಲ್ಲ ಕಾರ್ಯಕ್ರಮಗಳು, ಜಾತ್ರೆ ಹಬ್ಬ ಎಲ್ಲ ರಾತ್ರಿ ಹೊತ್ತು ಜನ ಬರೋದು. ಹಾಗಾಗಿ ಈಗಿನ ಮೂಲ ಸ್ಥಾನದಲ್ಲಿರುವಂತಹ ದೈವದ ಮನೆಯ ತುಳಸಿ ಕಟ್ಟೆಯಲ್ಲಿ ಪೂಜೆ ಇನ್ನ ಪ್ರಾರಂಭ ಆಗಿದೆ ಅಷ್ಟೇ. ಹಾಗಾಗಿ ಅಲ್ಲಿಂದ ನೇರವಾಗಿ ನಾನು ಆಗಲೇ ನಿಮಗೆ ಹೇಳದ್ನಲ್ಲ, ಉದ್ಭವ ಮೂರ್ತಿ ಗಣಪತಿ ಏನಿದೆ ಆ ಉದ್ಭವ ಶ್ರೀ ಶಕ್ತಿ ಗಣಪತಿ ದೇವಸ್ಥಾನ ನೀವು ನೋಡ್ತಾ ಇರುವಂತಹದ್ದು. ಬಹಳ ವರ್ಷಗಳ ಹಿಂದೆ ಇದೇ ರೀ ದಿನ ಫೆಬ್ರವರಿ ಹತ್ತನೇ ತಾರೀಕಿನಂದು ಇದೇ ಹಾಲು ಹಬ್ಬದ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಜನರಿಗೆ ಅನ್ನ ಸಂತರ್ಪಣೆ ಮಾಡೋದಕ್ಕೆ, ಅನ್ನದಾನ ಮಾಡೋದಕ್ಕೆ ಪಾಯಸ ಮಾಡ್ತಾ ಇದ್ದಂತಹ ಒಲೆಯಲ್ಲಿ ಈ ಗಣಪತಿ ಮೂಡುವಂತಹದ್ದು. ಬೆಂಕಿ ಉರಿತಾ ಇದ್ದ ಒಲೆಯ ಒಳಗಡೆ ಒಂದು ಕಪ್ಪು ಕಲ್ಲು ಮೂಡುತ್ತೆ. ಅದಾದ ನಂತರ ಆ ಒಲೆಯ ಒಳಗಡೆ ಬೆಂಕಿ ಹಿಡಿಯೋದೇ ಇಲ್ಲ. ಆಮೇಲೆ ಏನು ಅಂತ ದೈವ ದರ್ಶನದಲ್ಲಿ ಪ್ರಶ್ನೆ ಕೇಳಿದಾಗ ಅಲ್ಲಿ ಗಣಪತಿ ಉದ್ಭವ ಆಗಿದೆ ಅನ್ನುವಂಥದ್ದು ತಿಳಿಯುತ್ತೆ. ಅದಾದ ನಂತರ ಪ್ರತಿ ವರ್ಷ ವರ್ಷವೂ ಆ ಕಲ್ಲು ಬೆಳೀತಾ ಬರುತ್ತೆ. ಅಲ್ಲಿ ಸ್ಪಷ್ಟವಾಗಿ ನಿಮಗೆ ಗಣಪತಿಯ ಕಣ್ಣು ಮತ್ತೆ ಈ ಸೊಂಡಿಲುಗಳೆಲ್ಲ ನಿಮಗೆ ಕಾಣಿಸೋದಕ್ಕೆ ಸಿಗುವಂತಹದ್ದು. ಅದು ಉದ್ಭವ ಶಕ್ತಿ ಗಣಪತಿ ದೇವಸ್ಥಾನ. ಆದ್ರೆ ಇದು ನನ್ನ ಮನೆ ದೈವ ಪ್ರಧಾನವಾಗಿರುವಂತಹ ಶ್ರೀ ಬಾಲಚಿಕ್ಕು ಅಮ್ಮನವರ ದೈವಸ್ಥಾನ ಇದು. ಇಲ್ಲಿ ಬಾಲ್ಚಿಕ್ಕು, ಬಗ್ಗು ಚಿಕ್ಕು, ಮರ್ಲು ಚಿಕ್ಕು, ನಂದಿ ಅನ್ನುವಂತಹ ಸಾಕಷ್ಟು ಗಣಗಳನ್ನ ಆರಾಧನೆ ಮಾಡಲಾಗತ್ತೆ. ಒಂದೆರಡು ಮಾತ್ರ ಅಲ್ಲ, ತುಂಬ ಗಣಗಳನ್ನ ಒಂದೇ ಕಡೆ ದೈವಸ್ಥಾನದಲ್ಲಿ ಆರಾಧನೆ ಮಾಡಲಾಗುತ್ತೆ. ಅಲ್ಲಿ ದೊಡ್ಡೆಕಾಲು ಚಿಕ್ಕಮ್ಮ ದೇವಸ್ಥಾನ ಇದೆ. ಜೊತೆಗೆ ಚಿತ್ತಾರ ಹೈಗುಳಿಗೂ ಕೂಡ ಇಲ್ಲಿ ಪ್ರಧಾನವಾಗಿರುವಂತಹ ಆರಾಧನೆ ನಡೆಯುತ್ತೆ. ಬಹಳ ಸಮಯದ ನಂತರ ನಾನು ಬಂದಿರುವಂಥದ್ದು. ಬೆಳಗ್ಗೆ ತುಂಬ ಜಾತ್ರೆಗಳು ನಡೆಯೋದಿಲ್ಲ, ಸಾಮಾನ್ಯವಾಗಿ ರಾತ್ರಿನೇ ಸಾಕಷ್ಟು ಜನ ಬರ್ತಾರೆ. ದೇಶದ ಮೂಲೆ ಮೂಲೆಗಳಿಂದ, ಜಗತ್ತಿನ ಮೂಲೆ ಮೂಲೆಗಳಿಂದ ಬರುವಂಥವ್ರಿದ್ದಾರೆ. ಒಂದು ವರ್ಷದಲ್ಲಿ ಒಂದು ದಿನ ಎಲ್ಲೇ ಇರಲಿ ಈ ದೈವವನ್ನು ನಂಬುವಂಥವ್ರು ಈ ದಿನ ಬಂದೇ ಬರ್ತಾರೆ. ಅದು ಎಷ್ಟೇ ಖುಷಿಲಿರಲಿ, ಎಂಥ ಇಂಪಾರ್ಟೆಂಟ್ ಕೆಲಸ ಇರಲಿ, ಈ ದಿನ ಮಿಸ್ ಮಾಡದೆ ಬರುವಂತಹದ್ದು. ಒಂದು ರೀತಿಲಿ ಸಂಭ್ರಮ ಅಂತ ಹೇಳ್ಬಹುದು. ಈ ಈ ಒಂದು ದಿನ ಇಡೀ ಊರಿಗೆ ಅದೊಂದು ಸಂಭ್ರಮದ ದಿನ. ಇನ್ನು ನೀವು ಈಗ ನೋಡ್ತಾ ಇರುವಂತಹದ್ದು ಬಾಲ್ಚಿಕ್ಕು ಅಮ್ಮನ ದೈವಸ್ಥಾನ. ಇಲ್ಲಿಂದ ಇಲ್ಲಿ ಸುತ್ತಮುತ್ತ ಸಾಕಷ್ಟು ಗಣಗಳ ಬಾಲ್ಚಿ ಬಾಲ್ಚಿಕ್ಕು ಅಮ್ಮನದ್ದೇ ಪ್ರಧಾನ ದೈವವಾಗಿ ಬಾಲ್ಚಿಕ್ಕು ಅಮ್ಮನ ಕೆಳಗಡೆ ಬರುವಂತಹ ಗಣಗಳನ್ನ, ಗಣಗಳ ಚಿಕ್ಕ ಚಿಕ್ಕ ಗುಡಿಗಳನ್ನ ಕೂಡ ನಿಮ್ಗೆ ನಾನು ತೋರಿಸ್ತೇನೆ, ಬನ್ನಿ. ಇದು ನಮ್ಮ ದೈವದ ಪಾತ್ರೆಗಳು ಕೂತ್ಕೊಳ್ಳುವಂತಹ ಆಸನ. ಇದು ಬಹಳ ವಿಶೇಷ, ಯಾಕೆಂದ್ರೆ ಇದನ್ನ ದೈವದ ಆವೇಶ ಬರುವಂತಹ ಪಾತ್ರೆಗಳು ಮಾತ್ರ ಕೂತ್ಕೊಳ್ಳೋದಕ್ಕೆ ಅಂತ ಮಾಡಿಸಿರುವಂತಹ ಆಸನ ಆಗಿರೋದ್ರಿಂದ ಇದನ್ನ ದೈವದಷ್ಟೇ ಇದಕ್ಕೆ ಗೌರವವನ್ನು ಕೊಡ್ಲಾಗುತ್ತೆ, ಅಷ್ಟೇ ಆರಾಧನೆಗಳನ್ನ ಕೂಡ ಈ ಆಸನಕ್ಕೆ ಮಾಡ್ಲಾಗತ್ತೆ.
ಅವ್ರ ಎಷ್ಟೊತ್ತಿಗೆ ಬರ್ತಾರೋ ನಿಂಗೆ ಮತ್ತೆ
ಸಿಂಗಲ್ ತೆಗಿ.
ಆ, ಜಗತ್ತಿನ ಮೂಲೆ ಮೂಲೆಗಳಿಂದ ಯಾರೆಲ್ಲ ಆ, ಬಾಲ್ಚಿಕ್ಕು ಅಮ್ಮನನ್ನ ಮನೆ ದೈವವಾಗಿ ಆರಾಧನೆ ಮಾಡ್ಕೊಂಡು ಬಂದಿರ್ತಾರೋ ಅವರೆಲ್ಲರೂ ಈ ದಿನ ತಪ್ಪದೇ ಬರ್ತಾರೆ ಇ- ಇಲ್ಲಿಗೆ. ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಲಿ, ಯಾವುದೇ ಮೂಲೆಯಲ್ಲಿರಲಿ, ಈ ದಿನ ತಪ್ಪಿಸದೆ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿ ಹೋಗುವಂತಹದ್ದು ಆ, ಇಲ್ಲಿಯ ಬಹಳ ವಿಶೇಷವಾಗಿರ್ತಕ್ಕಂತಹ ಪ್ರತೀತಿ ಅಂತ ಹೇಳ್ಬಹುದು. ಇಲ್ಲಿ ಸಾಕಷ್ಟು ದೈವಗಳಿದೆ. ಆ ದೈವಗಳ ಪರಿಚಯವನ್ನು ಕೂಡ ನಾನು ಮಾಡಿಕೊಡುವ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಆ, ಒಂದು ಹಂತದಲ್ಲಿ ನನ್ನ ಬದುಕಿಗೆ ಸಂಪೂರ್ಣವಾಗಿ ಪವಾಡ ಮಾಡಿದ, ನನ್ನ ಬದುಕಿನುದ್ದಕ್ಕೂ ಆ, ಬೆನ್ನೆ ಬೆನ್ನೆಲುಬಾಗಿ ನೆರಳಾಗಿ ನಿಂತು ನನ್ನನ್ನು ಕಾಪಾಡಿದವಳು ಆ ಬಾಲ್ಚಿಕ್ಕು ಅಮ್ಮ. ಹಾಗಾಗಿ ಬಹಳ ಖುಷಿ ಇದೆ. ಆ, ಸುಮಾರು ಸಮಯದ ನಂತರ ಮತ್ತೆ ಈ ಸಾನ್ನಿಧ್ಯಕ್ಕೆ ಬಂದಿರುವಂಥದ್ದು ನನ್ನ ಭಾಗ್ಯ ಅಂತ ಅನ್ಕೊಳ್ತೇನೆ. ಅವಳು ಕರೆಸ್ಕೊಂಡಿದ್ದಾಳೆ, ಬಹಳ ಖುಷಿಯಿಂದ ಸಂಭ್ರಮದಿಂದ ಕರೆಸ್ಕೊಂಡಿದ್ದಾಳೆ.
ನೀವೀಗ ನೋಡ್ತಾ ಇರುವಂತಹದ್ದು ಕಂಡ್ಲೂರು ಕಲ್ಲಾರ ಬೈಲಿನ ಶ್ರೀ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂತಹ ಪಂಜುರ್ಲಿ ಇದು. ಈ ಕ್ಷೇತ್ರದ ವನ್ನ ಕಾಯ್ತಾ ಇರುವಂತಹ ಪಂಜುರ್ಲಿ. ಸೊ ಇಲ್ಲಿ ಬಾಲ್ಚಿಕೋಮ ಪ್ರಧಾನ ದೈವ ಆಗಿರುವ ಕಾರಣಕ್ಕೆ ಈ ಕ್ಷೇತ್ರಕ್ಕೊಂದು ಪಂಜುರ್ಲಿ ಅಂತ ಇರುತ್ತಲ್ಲ, ಸೊ ಆ ಕ್ಷೇತ್ರದ ಪಂಜುರ್ಲಿ ತೀರಾ ಇತ್ತೀಚೆಗೆ ಜೀರ್ಣೋದ್ಧಾರ ಆಗಿ ಹೊಸ ರೀತಿಯ ರೂಪದಲ್ಲಿ ಇದನ್ನ ಮತ್ತೆ ನಿರ್ಮಾಣ ಮಾಡಲಾಗಿದೆ.